Kamalakara ಹಂಸಾವಳಿಯರ ಕಥೆ. ಕೋಶಲ ನಗರದಲ್ಲಿ ವಿಮಲಾಕರನೆಂಬ ರಾಜನಿದ್ದನು. ಅವನಿಗೆ ತೇಜಸ್ವಿಯೂ ರೂಪವಂತನೂ ದಾನಶೀಲನೂ ಆದ ಕಮಲಾಕರನೆಂಬ ಮಗನಿದ್ದನು. ಮನೋರಥ ಸಿದ್ಧಿ ಎಂಬ ಒಬ್ಬ ವಂದಿಯು ಪದೇ ಪದೇ ಅವನ ಮುಂದೆ ಪದ್ಮಾಸಾದನ ಸೋತ್ಸವ ನಾನಾ ಮುಖರ ದ್ವಿಜಾಲೆ ಪರಿಗೀತಂ ಕಮಲಾಕರಮಪ್ರಾಪ್ತಾಕೃ ಕ್ವ ರತಿಂ ಹಂಸಾವಲಿ ಲಭತಾತ್ ಎಂಬ ಗಾಥಾಪದ್ಯವನ್ನು ಹೇಳುತ್ತಿದ್ದನು. ಇದೇಕೆ ಇದನ್ನು ಹೀಗೆ ಮೇಲಿಂದ ಮೇಲೆ ಹೇಳುತ್ತಿರುತ್ತೀಯೇ ಎಂದು ರಾಜಕುಮಾರನು ಕೇಳಲು ವಂದಿಯು ಹೀಗೆಂದು ಉತ್ತರ ಕೊಟ್ಟನು. ದೇವ, ನಾನು ಅಲ್ಲಿ ಇಲ್ಲಿ ಸಂಚರಿಸುತ್ತಾ ಒಂದು ಸಾರಿ ವಿದಿಶಾಪಟ್ಟಣಕ್ಕೆ ಹೋಗಿ ಅಲ್ಲಿ ದರ್ದುರಕನೆಂಬ ಸಂಗೀತಾಚಾರ್ಯನ ಮನೆಯಲ್ಲಿ ಉಳಿದುಕೊಂಡಿದ್ದೆ. ಅವನು ಮಾತಿಗೆ ಮಾತು ಬಂದು ಮರುದಿನ ರಾಜಪುತ್ರಿಯಾದ ಹಂಸಾವಳಿಯು ಹೊಸದಾಗಿ ಕಲಿತಿದ್ದ ನರ್ತನವನ್ನು ಪ್ರದರ್ಶಿಸುವಳೆಂದು ಹೇಳಿದನು. ನಾನೂ ಅದನ್ನು ನೋಡುವುದಕ್ಕೆ ಹೋದೆ. ಯೌವನದ ಎಲರಿಂದ ಬಳಬಳನೆ ಬಳುಕುತ್ತಿರುವ ಸ್ಮರತರುವಿನ ಎಳಲತೆಯಂತೆ ಕುಣಿಯುತ್ತಿದ್ದ ಅವಳನ್ನು ನೋಡಿ ಇವಳಿಗೆ ಕಮಲಾಕರನಿಗಿಂತ ಅನುರೂಪನಾದ ಗಂಡನಿಲ್ಲ ಎನ್ನಿಸಿತು. ಆದ್ದರಿಂದ ಅವಳ ನರ್ತನ ಮುಗಿದ ಮೇಲೆ ನಾನು ಅರಮನೆಯ ಹೊರಗಡೆಗೆ ಹೋಗಿ ನನಗೆ ಸಮನಾದ ಚಿತ್ರಕಾರನು ಯಾರಾದರೂ ಇದ್ದರೆ ಬರಲಿ ಎಂದು ಬರೆದು ನನ್ನ ಶಲ್ಯವನ್ನು ಅಡ್ಡಗಟ್ಟಿದೆ. ಯಾರೂ ಅದನ್ನು ಹರಿಯದಿರಲು ರಾಜನು ಅದನ್ನು ತಿಳಿದು ನನ್ನನ್ನು ತನ್ನ ಮಗಳ ಅಂತಃಪುರದಲ್ಲಿ ಚಿತ್ರಕಾರನಾಗಿ ನೇಮಿಸಿದನು. ನಾನು ಅಲ್ಲಿ ನಿನ್ನ ಚಿತ್ರವನ್ನು ಬರೆದೆ. ನನ್ನ ನಂಬಿಕೆಯ ಸ್ನೇಹಿತನೊಬ್ಬನು ಉನ್ಮತ್ತನಂತೆ ಹಾಡುತ್ತಾ ಕುಣಿಯುತ್ತಾ ಅರಮನೆಯ ಮುಂದೆ ಬಂದನು. ವಿನೋದಕ್ಕಾಗಿ ಅವನನ್ನು ಅಂತಃಪುರಕ್ಕೆ ಕರೆತರಲು ಅವನು ನಿನ್ನ ಚಿತ್ರವನ್ನು ನೋಡಿ ಅದನ್ನು ವರ್ಣಿಸುತ್ತಾ, ಆಹಾ ಕಮಲಾಕರ ಕಮಲಾಕರ ಎಂದು ಕುಣಿಯುವುದಕ್ಕೆ ಮೊದಲು ಮಾಡಿದನು. ರಾಜಪುತ್ರಿಯು ಇದೇನು ಸಮಾಚಾರ, ಇದನ್ನು ಯಾರು ಬರೆದವರು ಎಂದು ವಿಚಾರಿಸಲು ನಾನು ಮುಂದೆ ಬಂದು, ಈ ರಾಜಪುತ್ರನು ತುಂಬ ರೂಪವಂತನೆಂದು ನಾನು ಬರೆದೆ, ಅವನನ್ನು ಬಹುಶಃ ಈ ಹುಚ್ಚನು ನೋಡಿದ್ದಿರಬಹುದು ಎಂದು ಉತ್ತರ ಕೊಟ್ಟೆ. ಇದನ್ನೆಲ್ಲ ತಿಳಿದು ರಾಜನಾದ ಮೇಘಮಾಲಿಯು ನನ್ನನ್ನೂ ಆ ಹುಚ್ಚನನ್ನೂ ಹೊರಡಿಸಿದನು. ಆದರೆ ಅಂದಿನಿಂದ ಹಂಸಾವಳಿಗೆ ನಿನ್ನ ಮೇಲೆ ಮನಸ್ಸಾಗಿ ಕೃಶವಾಗುತ್ತಾ ಬಂದಳು. ಮೈಗೆ ಆಲಸ್ಯವೆಂದು ನೆವಹಾಕಿ ಅವಳು ವಿಷ್ಣು ದೇವಾಲಯಕ್ಕೆ ಸೇವೆಗೆಂದು ಹೋಗಿ ಬರುತ್ತಿರಲು ನಾನು ಒಂದು ದಿನ ಅಲ್ಲಿಗೆ ದೇವರ ಸೇವೆಗೆಂದು ಹೋದೆ. ಆಕೆ ನನ್ನನ್ನು ಕರೆದು ಪೂಜಿಸಿ ವಸ್ತ್ರಗಳನ್ನೂ ಆಭರಣಗಳನ್ನೂ ಕೊಟ್ಟಳು. ಹೊರಗೆ ಬಂದು ನೋಡಿಕೊಂಡಾಗ ವಸ್ತ್ರದ ಕೊನೆಯಲ್ಲಿ ನಾನು ಹೇಳುತ್ತಿರುವ ಶ್ಲೋಕ ಬರೆದಿತ್ತು. ಅದನ್ನು ಓದಿದ ಕೂಡಲೇ ಆಕೆಯ ಮನೋಭಾವ ತಿಳಿದು ನಿನಗೆ ಹೇಳೋಣವೆಂದು ಬಂದೆ. ಇದೇ ಆ ವಸ್ತ್ರ, ಇದೇ ಆಕೆ ಬರೆದಿರುವ ಶ್ಲೋಕ. ಹೀಗೆಂದು ಅವನು ಆ ವಸ್ತ್ರವನ್ನು ತೋರಿಸಲು ರಾಜಕುಮಾರನು ಅದನ್ನು ನೋಡಿ ಆ ಶ್ಲೋಕವನ್ನು ಓದಿಕೊಂಡನು. ಕೂಡಲೇ ಹಂಸಾವಳಿಯು ಅವನ ಕಣ್ಣುಗಳ ಮೂಲಕವೂ ಕಿವಿಯ ಮೂಲಕವೂ ಅವನ ಹೃದಯವನ್ನು ಹೊಕ್ಕಂತಾಯಿತು. ಅವಳನ್ನು ಪಡೆಯುವುದು ಹೇಗೆ ಎಂದು ಅವನು ಯೋಚಿಸುತ್ತಿರಲು ಮಹಾರಾಜನು ಅವನಿಗೆ ಹೇಳಿ ಕಳಿಸಿ, ಮಗು, ರಾಜರು ಮಂತ್ರ ಹಾಕಿದ ಹಾವುಗಳಂತೆ ಮನೆಯಲ್ಲಿಯೇ ಮಂಕಾಗಿ ಕುಳಿತು ಬಿಟ್ಟರೆ ಅದು ಅವರ ಕೇಡು. ನೀನು ಸುಖಮಗ್ನನಾಗಿರುವುದರ ಹೊರತು ವಿಜಯದ ಮೇಲೆ ಆಸೆಯನ್ನೇ ಎಂದೂ ತೋರಿಸಿಲ್ಲ. ಆದ್ದರಿಂದ ನಮ್ಮ ಶತ್ರುವಾದ ಅಂಗಾಧಿಪತಿಯನ್ನು ಜಯಿಸಿಕೊಂಡು ಬಾ ಎಂದು ಹೇಳಿದನು. ರಾಜಪುತ್ರನಿಗೆ ಸಂತೋಷವಾಗಿ ಸೈನ್ಯ ತೆಗೆದುಕೊಂಡು ಹೊರಟು ಅವನನ್ನು ಸೋಲಿಸಿ ಸೆರೆ ಹಿಡಿದು ತಂದೆಯ ಹತ್ತಿರಕ್ಕೆ ಕಳುಹಿಸಿ, ನಾನು ಬೇರೆ ರಾಜನನ್ನು ಜಯಿಸುವುದಕ್ಕೆ ಹೋಗುತ್ತೇನೆ ಎಂದು ವಿದಿಶಾನಗರದ ಹತ್ತಿರಕ್ಕೆ ಬಂದು ಹಂಸಾವಳಿಯನ್ನು ಅಪೇಕ್ಷಿಸಿ ಮೇಘಮಾಲಿಗೆ ದೂತನೊಡನೆ ಹೇಳಿ ಕಳುಹಿಸಿದನು. ರಾಜನು ತಾನೇ ಬಂದು, ರಾಜಪುತ್ರ, ಇದಕ್ಕೆ ನೀನೇ ಬರಬೇಕಾಗಿತ್ತೇ? ದೂತನ ಕೈಯಲ್ಲಿ ಹೇಳಿ ಕಳುಹಿಸಿದ್ದರೆ ಸಾಕಾಗಿತ್ತು. ನನಗೆ ಇದು ಇಷ್ಟವಾದದ್ದೇಯೇ. ಏಕೆಂದರೆ ಈ ಹಂಸಾವಳಿಯು ಇನ್ನೂ ಚಿಕ್ಕವಳಾಗಿದ್ದಾಗಲೇ ಇಂಥ ಹುಡುಗಿಗೆ ಯಾವನು ಗಂಡನಾಗುತ್ತಾನೋ ಎಂದು ನನಗೆ ಚಿಂತೆ ಹತ್ತಿ ಆ ಚಿಂತೆಯಲ್ಲಿಯೇ ಜ್ವರ ಬಂದು ಬಿಟ್ಟಿತು. ಅಂದಿನ ರಾತ್ರಿ ವಿಷ್ಣುವು ಕನಸಿನಲ್ಲಿ ಕಾಣಿಸಿಕೊಂಡು, ಹಂಸಾವಳಿಯು ನಿನ್ನನ್ನು ಮುಟ್ಟಿದರೆ ಜ್ವರ ಇಳಿದು ಹೋಗುತ್ತದೆ. ನನ್ನ ಪೂಜೆಯಿಂದ ಪಾವನವಾದ ಅವಳ ಕೈಯು ಸೋಕಿದರೆ ಎಂಥ ಜ್ವರ ಪೀಡಿತರಿಗೂ ಜ್ವರ ವಾಸಿಯಾಗಿ ಹೋಗುತ್ತದೆ. ಅವಳ ಮದುವೆಯ ಚಿಂತೆಯನ್ನು ಬಿಡು. ಕಮಲಾಕರನು ಅವನಿಗೆ ಗಂಡನಾಗುತ್ತಾನೆ, ಆದರೆ ಸ್ವಲ್ಪ ಕಾಲ ಕಷ್ಟವಿರುತ್ತದೆ ಎಂದು ಹೇಳಿದನು. ಅದರಂತೆ ಹಂಸಾವಳಿಯು ನನ್ನನ್ನು ಮುಟ್ಟಲು ನನ್ನ ಜ್ವರ ವಾಸಿಯಾಯಿತು. ಹೀಗೆ ನಿಮ್ಮ ಮದುವೆ ದೈವ ಸಂಕಲ್ಪಿತವಾದದ್ದು. ಆದ್ದರಿಂದ ಹಂಸಾವಳಿಯನ್ನು ನಿನಗೆ ಕೊಟ್ಟಿದ್ದೇನೆ ಎಂದು ಅವನನ್ನು ತನ್ನ ರಾಜಧಾನಿಗೆ ಕರೆದುಕೊಂಡು ಹೋದನು. ಹಂಸಾವಳಿಗೂ ಇದೆಲ್ಲ ತಿಳಿಯಿತು. ಆದರೆ ಅವಳಿಗೆ ಈ ಕಮಲಾಕರನು ತಾನು ಚಿತ್ರದಲ್ಲಿ ನೋಡಿದವನೇಯೋ ಅದೇ ಹೆಸರಿನ ಬೇರೆ ಒಬ್ಬನೋ ಎಂದು ಸಂದೇಹ ಬಂದು ಕನಕಮಂಜರಿ ಎಂಬ ತನ್ನ ಸಖಿಯನ್ನು ಕರೆದು ಅವನನ್ನು ನೋಡಿಕೊಂಡು ಬರುವಂತೆ ಹೇಳಿ ಕಳುಹಿಸಿದಳು. ಅವಳು ತಾಪಸೀ ವೇಷದಲ್ಲಿ ಹೋಗಿ ಅವನನ್ನು ಕಂಡಾಗ ಅವನ ಮೋಹನಾಕಾರವನ್ನು ನೋಡಿ ಬೆರಗಾಗಿ, ಇಂಥವನನ್ನು ಸೇರದಿದ್ದರೆ ಹುಟ್ಟಿ ಏನು ಪ್ರಯೋಜನ? ಆದ್ದರಿಂದ ಅದಕ್ಕೆ ತಕ್ಕ ಪ್ರಯತ್ನ ಮಾಡುತ್ತೇನೆ ಎಂದು ಚಿಂತಿಸಿ ಅವನಿಗೆ ಆಶೀರ್ವದಿಸಿ ಒಂದು ಮಣಿಯನ್ನು ಉಪಹಾರವಾಗಿ ಕೊಟ್ಟಳು. ಮತ್ತು ಮಹಾರಾಜ, ಈ ಮಣಿಯನ್ನು ಧರಿಸಿದ್ದರೆ ಶತ್ರುಗಳ ಶಸ್ತ್ರಾಸ್ತ್ರಗಳು ಸ್ತಂಭನವಾಗುತ್ತವೆ. ಇದರಿಂದ ನನಗಿಂತ ನಿನಗೇ ಉಪಯೋಗವೆಂದು ನಿನಗೆ ಕೊಟ್ಟಿದ್ದೇನೆ ಎಂದಳು.
ಅನಂತರ ಅರಮನೆಗೆ ಬಂದು ಹಂಸಾವಳಿಯನ್ನು ಕಂಡು, ಅಮ್ಮ, ನಾನು ತಾಪಸೀ ವೇಷ ಧರಿಸಿ ಅವನ ಬಿಡಾರಕ್ಕೆ ಹೋಗಲು ದ್ವಾರಪಾಲಕನು ನಿನಗೆ ಭೂತತಂತ್ರ ಗೊತ್ತಿದೆಯೇ ಎಂದು ಕೇಳಿದನು. ನಾನು ಬಲ್ಲೆ ಎನ್ನಲು ನನ್ನನ್ನು ಒಳಗೆ ಕಮಲಾಕರನ ಹತ್ತಿರಕ್ಕೆ ಕರೆದುಕೊಂಡು ಹೋದನು. ಅಲ್ಲಿ ನಾನು ಕಂಡದ್ದನ್ನು ಬಾಯಿಯಿಂದ ಹೇಳಬಾರದು, ಆದರೆ ನಿನ್ನಲ್ಲಿರುವ ಭಕ್ತಿಯ ಸಲುವಾಗಿ ಹೇಳಲೇಬೇಕು. ರಾಜಪುತ್ರನು ಭೂತಶಂಕೆಯಿಂದ ನರಳುತ್ತಿದ್ದನು. ನಾನು ಒಂದು ಮಣಿಯನ್ನು ಕೊಟ್ಟು ಅವನಿಗೆ ಕಟ್ಟಿಸಿ, ನಾಳೆ ಬೆಳಗ್ಗೆ ಇದರ ದೋಷವನ್ನು ಹೋಗಲಾಡಿಸುತ್ತೇನೆ ಎಂದು ಹೇಳಿ ಬಂದುಬಿಟ್ಟೆ. ನೀನು ಏನು ಬೇಕಾದರೂ ಮಾಡು ಎಂದಳು. ರುಜುಸ್ವಭಾವದ ಹಂಸಾವಳಿಯು, ನಾನು ಮತ್ತೊಬ್ಬನನ್ನು ಮದುವೆಯಾಗುವುದಿಲ್ಲ, ಆದ್ದರಿಂದ ಪ್ರಾಣ ಕಳೆದುಕೊಳ್ಳಬೇಕು, ಇಲ್ಲ ಕಾಡು ಪಾಲಾಗಬೇಕು, ಇದಕ್ಕೇನು ಮಾಡೋಣ ಎಂದು ಅವಳನ್ನೇ ಕೇಳಿದಳು. ಆ ಮಾಯಾವಿನಿಯು, ಮದುವೆಯ ಹೊತ್ತಿಗೆ ಸರಿಯಾಗಿ ಯಾರಿಗಾದರೂ ನಿನ್ನ ವೇಷ ಹಾಕಿ ಕಳುಹಿಸೋಣ, ಎಲ್ಲರೂ ಆ ಸಡಗರದಲ್ಲಿರುವಾಗ ನಾವಿಬ್ಬರೂ ಎಲ್ಲಿಗಾದರೂ ಓಡಿ ಹೋಗೋಣ ಎಂದು ಸೂಚಿಸಿದಳು. ಹಂಸಾವಳಿಯು, ಹಾಗಾದರೆ ನೀನೇ ನನ್ನ ವೇಷ ಹಾಕಿಕೊಂಡು ಮದುವೆಯಾಗು, ನಿನಗಿಂತ ಆಪ್ತಳನ್ನು ಮತ್ತಾರನ್ನು ತರಲಿ ಎಂದಳು. ಅದಕ್ಕೆ ಅವಳು ಸಂತೋಷದಿಂದ ಒಪ್ಪಿ ಮದುವೆಯ ದಿನ ತನ್ನ ಆಪ್ತ ಸಖಿಯಾದ ಅಶೋಕಕರಿಗೆ ತನ್ನ ವೇಷ ಹಾಕಿ ತಾನು ಹಂಸಾವಳಿಯ ವೇಷ ಹಾಕಿಕೊಂಡು ಹಂಸಾವಳಿಗೆ, ನೀನು ಕತ್ತಲಾದ ಮೇಲೆ ಹಿತ್ತಲ ಬಾಗಿಲಿನಿಂದ ಯಾರೂ ಕಾಣದಂತೆ ಹೊರಟು ಹೋಗಿ ಊರ ಹೊರಗಿರುವ ಬೂರಗದ ಮರದ ಪೊಟರೆಯಲ್ಲಿ ಅವಿತುಕೊಂಡಿರು, ನಾನು ಅಲ್ಲಿಗೆ ಬರುತ್ತೇನೆ ಎಂದು ಹೇಳಿದಳು. ಅದರಂತೆ ಅವಳು ಮದುವೆಯ ರಾತ್ರಿ ಅಲ್ಲಿಗೆ ಹೋಗಲು ಪೊಟರೆಯೊಳಗೆ ತುಂಬ ಕಗ್ಗತ್ತಲು ಕವಿದಿತ್ತು. ಆದ್ದರಿಂದ ಅದರೊಳಗೆ ಹೋಗಲು ಹೆದರಿ ಹತ್ತಿರದಲ್ಲಿದ್ದ ಒಂದು ಆಲದ ಮರದ ಮೇಲೆ ಹತ್ತಿ ಅದರ ಎಲೆಯ ಮರೆಯಲ್ಲಿ ಅವಿತುಕೊಂಡಿದ್ದಳು. ಅತ್ತ ಕಮಲಾಕರನು ಹಂಸಾವಳಿ ವೇಷದಲ್ಲಿದ್ದ ಕನಕಮಂಜರಿಯನ್ನು ಮದುವೆ ಮಾಡಿಕೊಂಡು ಕನಕಮಂಜರಿಯ ವೇಷದಲ್ಲಿದ್ದ ಅಶೋಕಕರಿಯನ್ನು ಒಡಗೊಂಡು ಶುಭ ದಿನವಾದ್ದರಿಂದ ಅಂದಿನ ರಾತ್ರಿಯೇ ತನ್ನ ಬಿಡಾರಕ್ಕೆ ಹೊರಟನು. ಬೂರುಗದ ಮರದ ಹತ್ತಿರಕ್ಕೆ ಬಂದ ಕೂಡಲೇ ಕನಕಮಂಜರಿಯು ಅವನನ್ನು ಕುರಿತು, ಆರ್ಯಪುತ್ರ, ನನ್ನ ಕನಸಿನಲ್ಲಿ ಈ ಬೂರುಗದ ಮರದಿಂದ ಒಬ್ಬ ರಾಕ್ಷಸಿ ಬಂದು ನನ್ನನ್ನು ಹಿಡಿದುಕೊಂಡಳು. ಆಗ ಒಬ್ಬ ಬ್ರಾಹ್ಮಣನು ಓಡಿಬಂದು ನನ್ನನ್ನು ಬಿಡಿಸಿದನು. ಅವನು, ಅಮ್ಮ, ಈ ಮರವನ್ನು ಸುಡಿಸಿಬಿಡಬೇಕು, ಅದರಿಂದ ಯಾರಾದರೂ ಹೆಂಗಸು ಹೊರಗೆ ಬಂದರೆ ಅವಳನ್ನು ಹಿಡಿದು ಅದರೊಳಗೇ ಹಾಕಿಸಬೇಕು, ಹಾಗಿದ್ದರೆ ಶುಭವಾಗುತ್ತದೆ ಎಂದು ಹೇಳಿ ಮಾಯವಾದನು. ಕೂಡಲೇ ನನಗೆ ಎಚ್ಚರವಾಯಿತು. ಆದ್ದರಿಂದ ನನಗೆ ತುಂಬ ದಿಗಿಲಾಗಿದೆ ಎಂದಳು. ಅವನು ತನ್ನ ಆಳುಗಳಿಗೆ ಹೇಳಿ ಆ ಮರಕ್ಕೆ ಬೆಂಕಿ ಹಾಕಿಸಿದನು. ಹಂಸಾವಳಿಯು ಹೊರಕ್ಕೆ ಬರದೇ ಇದ್ದದ್ದರಿಂದ ಅವಳು ಸುಟ್ಟು ಹೋದಳೆಂದೇ ತಿಳಿದು ಕನಕಮಂಜರಿಯು ಸಂತೋಷಗೊಂಡಳು. ಸ್ವಲ್ಪ ಕಾಲಾನಂತರ ಅವನು ಕೋಶಲ ನಗರಕ್ಕೆ ಹೋಗಲು ರಾಜನು ಅವನಿಗೆ ಪಟ್ಟಾಭಿಷೇಕ ಮಾಡಿ ತಾನು ತಪಸ್ಸಿಗಾಗಿ ಕಾಡಿಗೆ ಹೋದನು. ಅತ್ತ ಹಂಸಾವಳಿಯು ಆಲದ ಮರದ ಮೇಲಿಂದ ನಡೆದ ಸಂಗತಿಯನ್ನೆಲ್ಲ ನೋಡಿ ತನಗೆ ಮೋಸವಾಯಿತೆಂದು ತಿಳಿದು ಆ ಬೂರುಗದ ಮರದ ಬೆಂಕಿಯಲ್ಲಿಯೇ ಬಿದ್ದು ಪ್ರಾಣ ಕಳೆದುಕೊಳ್ಳುವುದಕ್ಕೆಂದು ಹೋದಳು. ಅಷ್ಟರಲ್ಲಿಯೇ ವಿವೇಕ ಬಂದು, ಸತ್ತರೆ ಏನು ಬಂದ ಹಾಗಾಯಿತು, ಬದುಕಿದ್ದರೆ ಮುಯ್ಯಾದರೂ ತೀರಿಸಿಕೊಳ್ಳಬಹುದು. ಅಲ್ಲದೆ ಶ್ರೀವಿಷ್ಣುವು ನಮ್ಮ ತಂದೆಗೆ ಹಂಸಾವಳಿ ಕಮಲಾಕರನನ್ನೇ ಮದುವೆ ಮಾಡಿಕೊಳ್ಳುತ್ತಾಳೆ, ಆದರೆ ಸ್ವಲ್ಪ ಕಷ್ಟವಾಗುತ್ತದೆ ಎಂದು ಹೇಳಿದ್ದನು. ಆದ್ದರಿಂದ ಸ್ವಲ್ಪ ಕಾಲ ಎಲ್ಲಾದರೂ ಹೋಗಿದ್ದು ನೋಡೋಣ ಎಂದುಕೊಂಡು ಒಂದು ರಮ್ಯವಾದ ವನ ಸಿಕ್ಕುತ್ತಲೇ ಅಲ್ಲಿ ಕಮಲಾಕರನು ದೊರಕಲೆಂದು ಶ್ರೀ ವಿಷ್ಣುವನ್ನು ಪೂಜಿಸಿಕೊಂಡಿದ್ದನು. ಇತ್ತ ಕೋಶಲದಲ್ಲಿ ಒಂದು ಸಾರಿ ಕಮಲಾಕರನು ನಾಲ್ಕರ ಜ್ವರ ಬಂದು ಮಲಗಿದನು. ಅದನ್ನು ನೋಡಿ ಸುಳ್ಳು ಹಂಸಾವಳಿಗೆ ಹೆದರಿಕೆಯಾಯಿತು. ಇದುವರೆಗೆ ಅಶೋಕಕರಿಯು ತನ್ನ ಗುಟ್ಟನ್ನು ಎಲ್ಲಿ ರೊಟ್ಟು ಮಾಡಿಬಿಡುತ್ತಾಳೋ ಎಂಬ ಹೆದರಿಕೆಯೊಂದೇ ಇತ್ತು. ಈಗ ಈ ಜ್ವರದ ಸಂಬಂಧದಲ್ಲಿ ತನ್ನ ಗುಟ್ಟು ಎಲ್ಲಿ ರಟ್ಟಾಗಿ ಬಿಡುವುದೋ ಎಂಬ ಹೆದರಿಕೆಯೂ ಉಂಟಾಯಿತು. ಆದ್ದರಿಂದ ರಾಜನು ಜ್ವರ ನಿವಾರಣೆಗೆ ಹಂಸಾವಳಿ ಕರಸ್ಪರ್ಶವನ್ನು ಜ್ಞಾಪಿಸಿಕೊಳ್ಳುವುದಕ್ಕೆ ಮುಂಚೆಯೇ ಅವನ ಜ್ವರವನ್ನು ಬೇರೆ ರೀತಿಯಲ್ಲಿ ವಾಸಿ ಮಾಡಿಬಿಡುತ್ತೇನೆ, ಈ ಅಶೋಕಕರಿಯನ್ನೂ ತೀರಿಸಿಬಿಡುತ್ತೇನೆ ಎಂದು ಯೋಚಿಸಿ ತನ್ನ ಸಖಿಯನ್ನು ಶಿವಾಲಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಒಂದು ಆಡನ್ನು ಬಲಿಕೊಟ್ಟು ಅದರ ರಕ್ತ ಮಾಂಸ ಹೃದಯಗಳಿಂದ ಶಿವಲಿಂಗವನ್ನು ಪೂಜಿಸಿ ಹಿಟ್ಟಿನಿಂದ ಜ್ವರದ ಪ್ರತಿಮೆ ಮಾಡಿ ಅದರಲ್ಲಿ ಜ್ವರವನ್ನು ಆವಾಹನೆ ಮಾಡಿ ಪೂಜೆ ನಡೆಸಿ ಅಶೋಕಕರಿಯನ್ನು ನಮಸ್ಕಾರ ಮಾಡೆಂದಳು. ಅವಳು ನಮಸ್ಕರಿಸಲು ಅವಳ ಕತ್ತನ್ನು ಕತ್ತಿಯಿಂದ ಹೊಡೆದಳು. ಆದರೆ ದೈವವಶಾತ್ ಕತ್ತು ಕತ್ತರಿಸದೆ ಗಾಯವಾಗಿ ಅವಳು ಕೂಗಿಕೊಂಡಳು. ಜನರು ಓಡಿಬಂದು ಕತ್ತಿ ಹಿಡಿದಿದ್ದ ಕನಕಮಂಜರಿಯನ್ನು ರಾಕ್ಷಸಿಯೆಂದು ತಿಳಿದು ಹೊಡೆದು ಹಣ್ಣುಗಾಯಿ ನೀರುಗಾಯಿ ಮಾಡಿದರು. ಕಮಲಾಕರನ ಹತ್ತಿರಕ್ಕೆ ದೂರು ಹೋಯಿತು. ಅವನು ಅಶೋಕಕರಿಯಿಂದ ಎಲ್ಲವನ್ನೂ ತಿಳಿದನು. ಈ ಮಧ್ಯೆ ಕನಕಮಂಜರಿಯು ಏಟಿನ ಯಾತನೆಯಿಂದ ಪ್ರಾಣ ಬಿಟ್ಟಳು. ಆಗ ರಾಜನು, ಅಯ್ಯೋ, ಹಂಸಾವಳಿಯನ್ನು ಕೈಯಾರ ಸುಟ್ಟೆನೇ ಎಂದು ನೊಂದುಕೊಂಡನು. ಮತ್ತೆ ಹಂಸಾವಳಿಯು ಕಮಲಾಕರನನ್ನೇ ಮದುವೆಯಾಗುತ್ತಾಳೆ, ಆದರೆ ಸ್ವಲ್ಪ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ ಎಂದು ವಿಷ್ಣು ಹೇಳಿದ್ದನ್ನು ಜ್ಞಾಪಿಸಿಕೊಂಡು ಆ ಒಂದಿಯನ್ನು ಬರಮಾಡಿಕೊಂಡನು. ಅವನೊಡನೆ ಹಂಸಾವಳಿಯನ್ನು ಹುಡುಕಿಕೊಂಡು ಹೊರಟು ಅವಳು ತಪಸ್ಸು ಮಾಡುತ್ತಿದ್ದ ಎಡೆಗೆ ಬಂದನು. ಅವರನ್ನು ನೋಡಿ, ಅವಳು ದುಃಖಪರವಶಳಾಗಿ ಮೂರ್ಛೆ ಹೋದಳು. ಕಮಲಾಕರನು ಅವಳನ್ನು ಉಪಚರಿಸಿ ತಮ್ಮ ಊರಿಗೆ ಕರೆದುಕೊಂಡು ಹೋದನು. ಮೇಘಮಾಲಿಗೆ ಹೇಳಿ ಕಳುಹಿಸಿ ಅವಳನ್ನು ವೈಭವದಿಂದ ಮದುವೆಯಾಗಿ ಸುಖವಾಗಿದ್ದನು. ಹೀಗೆ ಆಪತ್ತು ಬಂದಾಗ ಧೈರ್ಯದಿಂದಿದ್ದರೆ ಎಲ್ಲವೂ ಕೈಗೂಡುತ್ತದೆ. ಆದ್ದರಿಂದ ಪ್ರಾಣ ಬಿಡಬೇಡ, ಬದುಕಿದ್ದರೆ ನಿಮ್ಮ ಪ್ರಭು ದೊರೆಯುತ್ತಾನೆ ಎಂದು ಹೇಳಿ ಆತ್ಮಹತ್ಯವನ್ನು ತಪ್ಪಿಸಿ ಹೊರಟು ಹೋದನು. ನಾನು ನಿನ್ನನ್ನು ಹುಡುಕಿಕೊಂಡು ಉಜ್ಜಯಿನಿಗೆ ಹೋದೆ. ಅಲ್ಲಿ ನೀನು ಸಿಕ್ಕದಿರಲು ಊಟಕ್ಕೂ ವಸತಿಗೂ ದುಡ್ಡು ಕೊಟ್ಟು ಒಬ್ಬ ಹೆಂಗಸಿನ ಮನೆಯಲ್ಲಿ ನಿಂತೆ. ರಾತ್ರಿ ಸ್ವಲ್ಪ ನಿದ್ರೆ ಬಂದು ಎಚ್ಚರವಾಗಲು ಆ ಹೆಂಗಸು ಪಿಟಪಿಟನೆ ಏನೋ ಮಂತ್ರ ಹೇಳುತ್ತಾ ಜವೆಗೋಧಿಯನ್ನು ಹಿಡಿ ಹಿಡಿಯಲ್ಲಿ ತೆಗೆದು ಮನೆಯಲ್ಲೆಲ್ಲ ಎರಚುತ್ತಿದ್ದದ್ದು ಕಂಡಿತು. ಹಾಗೆಯೇ ನೋಡುತ್ತಿರಲು ಅದು ಆ ಕ್ಷಣ ಮೊಳೆಯಿತು, ಬೆಳೆಯಿತು, ತೆನೆ ಬಿಟ್ಟಿತು. ಅದನ್ನು ಅವಳು ಕುಯ್ದಳು, ಕುಟ್ಟಿದಳು, ಬೀಸಿ ಹಿಟ್ಟು ಮಾಡಿ ಬೇಯಿಸಿಟ್ಟಳು. ಆಮೇಲೆ ಅವಳು ಸ್ನಾನಕ್ಕೆಂದು ಹೋಗಲು ಅವಳು ಶಾಕಿನಿ ಇರಬೇಕೆಂದು ಊಹಿಸಿ ನಾನು ಮೆಲ್ಲನೆ ಎದ್ದು ಅವಳು ಒಳಗೆ ಇಟ್ಟಿದ್ದ ಹಿಟ್ಟನ್ನು ಈ ಪಾತ್ರೆಯಲ್ಲಿಟ್ಟು, ಈ ಪಾತ್ರೆಯ ಹಿಟ್ಟನ್ನು ಒಳಗಿದ್ದರ ಪಾತ್ರೆಯಲ್ಲಿಟ್ಟು ಏನೂ ಅರಿಯದವನಂತೆ ಮಲಗಿಬಿಟ್ಟೆ. ಬೆಳಗ್ಗೆ ನನ್ನನ್ನು ಎಬ್ಬಿಸಿ ನನಗೆ ಹಿಟ್ಟನ್ನು ಬಡಿಸಿ ತಾನೂ ತಿಂದಳು. ನಾನು ಅದಲು ಬದಲು ಮಾಡಿದ್ದು ತಿಳಿಯದು. ಆದ್ದರಿಂದ ಆ ಮಂತ್ರ ಹಾಕಿದ ಹಿಟ್ಟನ್ನು ಅವಳು ತಿಂದಳು. ತಿಂದ ಕೂಡಲೇ ಒಂದು ಆಡಾಗಿ ನಿಂತಳು. ನಾನು ಅವಳನ್ನು ಕಟುಕನಿಗೆ ಮಾರಿದೆ. ಆ ಕಟುಕನ ಹೆಂಡತಿ ನನ್ನನ್ನು ನೋಡಿ, ನನ್ನ ಸ್ನೇಹಿತಳಿಗೆ ಮೋಸ ಮಾಡಿದ್ದೀಯೇ, ಅದರ ಫಲವನ್ನು ಅನುಭವಿಸುತ್ತೀಯೇ ಎಂದು ಹೆದರಿಸಿದಳು. ನಾನು ಆ ಸ್ಥಳವನ್ನು ಬಿಟ್ಟು ಊರ ಹೊರಗೆ ಹೋಗಿ ಆಯಾಸದಿಂದ ಒಂದು ಆಲದ ಮರದ ಕೆಳಗೆ ಮಲಗಿ ನಿದ್ರೆ ಹೋದೆ. ಆಗ ಆ ಕಟುಕನ ಹೆಂಡತಿಯು ಬಂದು ನನ್ನ ಕತ್ತಿಗೆ ಈ ದಾರವನ್ನು ಕಟ್ಟಿಹೋದಳು. ಬೆಳಗಾದಾಗ ನೋಡಿಕೊಂಡರೆ ನಾನು ನವಿಲಾಗಿದ್ದೆ. ಆದರೆ ಹಿಂದಿನ ಜ್ಞಾನವೆಲ್ಲ ಇತ್ತು. ಕೆಲವು ದಿನದ ಮೇಲೆ ಒಬ್ಬ ವ್ಯಾಧನು ನನ್ನನ್ನು ಹಿಡಿದು ಕಿರಾತರಾಜನ ಪ್ರತಿಹಾರನಾದ ಚೂಡಕೇತುವಿಗೆ ಮಾರಿದನು. ಅವನು ತನ್ನ ಹೆಂಡತಿಗೆ ಕೊಟ್ಟನು. ಅವಳು ನನ್ನನ್ನು ಆಟದ ವಸ್ತುವಾಗಿ ಮಂಟಪದಲ್ಲಿ ಕೂಡಿಹಾಕಿದಳು. ಇಂದು ದೈವವು ನಿನ್ನನ್ನು ಕರೆತಂದು ಕಂಠಸೂತ್ರವನ್ನು ಬಿಚ್ಚಿಸಲು ಮನುಷ್ಯ ಜನ್ಮ ಬಂತು. ಈಗ ನಾವು ಇಲ್ಲಿಂದ ಬೇಗ ತಪ್ಪಿಸಿಕೊಂಡು ಹೋಗಬೇಕು. ಇಲ್ಲದಿದ್ದರೆ ತನ್ನ ಗುಟ್ಟು ರಟ್ಟಾದೀತೆಂದು ಅವನು ನಿನ್ನನ್ನು ಕೊಂದು ಬಿಡುತ್ತಾನೆ. ಈ ಕೊಠಡಿಗೆ ಹೊರಗಡೆ ಚಿಲಕ ಹಾಕಿ ಬಿಟ್ಟಿರುವುದರಿಂದ ಬಾಗಿಲು ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಆದ್ದರಿಂದ ನೀನು ಆ ದಾರವನ್ನು ನಿನ್ನ ಕತ್ತಿಗೆ ಕಟ್ಟಿಕೊಂಡು ನವಿಲಾಗಿ ಈ ಕಿಟಕಿಯಿಂದ ತೂರಿ ಆಚೆಗೆ ಹೋಗು. ನಾನು ಕೈ ನೀಡಿ ನಿನ್ನ ಕತ್ತಿನ ದಾರವನ್ನು ಬಿಚ್ಚಿ ಅದನ್ನು ಕಟ್ಟಿಕೊಂಡು ನವಿಲಾಗಿ ನುಸಿದು ಬರುತ್ತೇನೆ. ಆಮೇಲೆ ನೀನು ನನ್ನ ದಾರವನ್ನು ಬಿಚ್ಚಿಬಿಡು ಎಂದು ಹೇಳಿ ಹಾಗೆಯೇ ಮಾಡಿ ಮೃಗಾಂಕದತ್ತನ ಬಿಡಾರಕ್ಕೆ ಹೋದರು. ಬೆಳಗ್ಗೆ ಆ ಶಬರರಾಜನು ಬಂದು ಮೃಗಾಂಕನ ಯೋಗಕ್ಷೇಮವನ್ನು ವಿಚಾರಿಸಿ ಪಗಡೆಯಾಟಕ್ಕೆ ಕರೆದನು. ಶ್ರುತಧಿಯು ಇಂದು ನವಿಲ ನರ್ತನವನ್ನು ನೋಡಬೇಕೆಂದು ಗೊತ್ತಾಗಿತ್ತಲ್ಲವೇ ಎಂದು ಜ್ಞಾಪಿಸಲು ಶಬರರಾಜನು ತನ್ನ ಪ್ರತಿಹಾರನಿಗೆ ನವಿಲನ್ನು ತರುವಂತೆ ಹೇಳಿದನು. ಅವನು ಮನೆಗೆ ಹೋಗಿ ನೋಡಲು ಅಲ್ಲಿ ನವಿಲೂ ಇಲ್ಲ, ಕಳ್ಳನೆಂದು ಹೇಳಿಕೊಂಡ ಆ ಜೊತೆಗಾರನೂ ಇಲ್ಲ. ಆದ್ದರಿಂದ ಪೆಚ್ಚು ಮುಖ ಹಾಕಿಕೊಂಡು ಬಂದು ತನ್ನ ನವಿಲು ಕಳುವಾಗಿ ಹೋಗಿತ್ತೆಂದು ತಿಳಿಸಿದನು. ಮೃಗಾಂಕದತ್ತನೂ ಶ್ರುತಧಿಯೂ ಒಬ್ಬರನ್ನೊಬ್ಬರು ನೋಡಿ ನಗುತ್ತಿರಲು ಶಬರರಾಜನು ಅದೇಕೆಂದು ಕೇಳಿದನು. ಆಗ ಮೃಗಾಂಕದತ್ತನು ರಾತ್ರಿ ನಡೆದದ್ದನ್ನೆಲ್ಲ ಹೇಳಿದನು. ಮಾಯಾವಟುವು ಆ ಪ್ರತಿಹಾರನನ್ನು ಕೊಂದು ತನ್ನ ಹೆಂಡತಿಯನ್ನು ದೂರ ಅಟ್ಟಿಬಿಟ್ಟನು. ಮೃಗಾಂಕದತ್ತನು ಅಡ್ಡ ಬಂದಿದ್ದರಿಂದ ಅವಳ ಜೀವ ಉಳಿಯಿತು. ತರಂಗ ಐದು. ಒಂದು ದಿನ ಮೃಗಾಂಕದತ್ತನೂ ಅವನ ಸ್ನೇಹಿತರೂ ಮಂತ್ರಿಗಳೂ ಮಾಯಾವಟುವೂ ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದಾಗ ಆ ಶಬರರಾಜನ ಸೇನಾಪತಿಯು ಬಂದು, ಸ್ವಾಮೀ, ತಾವು ದೇವಿಗೆ ಬಲಿ ಕೊಡಲು ಒಬ್ಬ ಮನುಷ್ಯ ಬೇಕೆಂದು ಹೇಳಿದ್ದಿರಲ್ಲ, ಅಂಥವನನ್ನೇ ಒಬ್ಬನನ್ನು ಕರೆತಂದಿದ್ದೇನೆ. ಅವನು ತುಂಬ ಶೂರ, ನಮ್ಮ ಕಡೆಯ ಐನೂರು ಜನರನ್ನು ಕೊಂದಿದ್ದಾನೆ. ಅವನನ್ನು ಚೆನ್ನಾಗಿ ಹೊಡೆದು ಕೈಕಾಲು ಆಡಿಸದ ಹಾಗೆ ಮಾಡಿ ತಂದಿದ್ದೇವೆ ಎಂದು ಭಿನ್ನಯಿಸಿದನು. ರಾಜನು, ಇಲ್ಲಿಗೇ ಕರೆದುಕೊಂಡು ಬಾ, ಎಲ್ಲರೂ ನೋಡಲಿ ಎಂದನು. ಕೂಡಲೇ ಮೈಮೇಲೆಲ್ಲ ಕತ್ತಿಯ ಗಾಯವಾಗಿ ಧೂಳು ಮೆತ್ತಿಕೊಂಡು ಮದದಾನೆಯಂತಿದ್ದ ಒಬ್ಬ ಮನುಷ್ಯನನ್ನು ಹಿಂಗಟ್ಟು ಮುರಿಕಟ್ಟಿ ಅಲ್ಲಿ ಕರೆತಂದರು. ಮೃಗಾಂಕದತ್ತನು ಅವನನ್ನು ನೋಡಿದ ಕೂಡಲೇ ಅವನು ತನ್ನ ಮಂತ್ರಿ ಗುಣಾಕರನೆಂದು ಗುರುತಿಸಿ ಓಡಿ ಹೋಗಿ ಕಣ್ಣೀರಿಡುತ್ತಾ ಅವನನ್ನು ಬಾಚಿ ತಬ್ಬಿಕೊಂಡನು. ಅವರವರು ಸ್ನೇಹಿತರೆಂದು ತಿಳಿದ ಕೂಡಲೇ ಭಿಲ್ಲರಾಜನು ಪಶ್ಚಾತ್ತಾಪಪಟ್ಟು ಅವನನ್ನು ಉಪಚರಿಸಿ ಸಮರ್ಥರಾದ ವೈದ್ಯರನ್ನು ಅವನ ಗಾಯಗಳಿಗೆ ಚಿಕಿತ್ಸೆ ಮಾಡುವಂತೆ ನಿಯಮಿಸಿದನು. ಅವನು ವಿಶ್ರಾಂತಿ ಪಡೆದ ನಂತರ ಮೃಗಾಂಕನು ಅವನನ್ನು ನೋಡಿ, ಮಿತ್ರ, ನಿನ್ನ ವೃತ್ತಾಂತವೇನು ಹೇಳು ಎಂದು ಕೇಳಲು ಅವನು ಹೀಗೆಂದನು. ಗುಣಾಕರಣ ವೃತ್ತಾಂತ.
ದೇವ, ನಾಗಶಾಪದಿಂದ ನಾವು ಬೇರೆಯಾದ ಮೇಲೆ ಅಲ್ಲಿ ಇಲ್ಲಿ ಸುತ್ತುತ್ತಾ ವಿಂಧ್ಯವಾಸಿನಿ ಕ್ಷೇತ್ರಕ್ಕೆ ಬಂದೆ. ಅಲ್ಲಿ ಹಗಲೂ ರಾತ್ರಿಯೂ ನಾನಾ ಪ್ರಾಣಿಗಳು ಬಲಿಯಾಗಿ ಆ ಸ್ಥಳವು ಯಮನ ಮನೆಯಂತಿತ್ತು. ಅಲ್ಲಿ ನಿನ್ನನ್ನು ಅಗಲಿದ ದುಃಖವನ್ನು ನಾನು ಸಹಿಸಲಾರದೆ ದೇವಿಗಾದರೂ ಬಲಿಯಾಗುತ್ತೇನೆಂದು ಕತ್ತಿಯನ್ನು ತೆಗೆದುಕೊಂಡೆ. ಆಗ ಒಬ್ಬ ವೃದ್ಧ ತಾಪಸಿಯು ಬಂದು ಅದೇಕೆಂದು ಕೇಳಿದಳು. ನಾನು ನನ್ನ ವೃತ್ತಾಂತವನ್ನು ತಿಳಿಸಿದೆನು. ಅವಳು, ಹಾಗೆ ಮಾಡಬೇಡಪ್ಪ, ಸತ್ತವರೂ ಬದುಕಿ ಬಂದು ಮತ್ತೆ ಸೇರಿದ್ದುಂಟು, ಇನ್ನು ಬದುಕಿರುವವರು ಮತ್ತೆ ಏಕೆ ಸೇರಬಾರದು? ಅದಕ್ಕೆ ಒಂದು ಕಥೆ ಹೇಳುತ್ತೇನೆ ಕೇಳು ಎಂದು ಈ ಕಥೆಯನ್ನು ಹೇಳಿದಳು. ಅದು ಯಾವ ಕಥೆ ಎಂದು ಮುಂದಿನ ವಾರ ಕೇಳೋಣ.